ಸಾವಿತ್ರಿ, ಇದಕ್ಕೆ ಹಿಂಗೆ ನಿಂತಿದ್ಯಾ? ಹಾಂ, ಏನಾಯ್ತು? ಏಯ್, ಯಾಕೆ ಅಳ್ತಾ ಇರೋದು? ಯಾರೇನಂದ್ರು? ಹಾಂ, ಹೋ ಅಮ್ಮ ಅಮ್ಮ.
ಮವ ಮವ.
ಏಯ್ ರೋಷದ್, ಬಾಯಿ ಮುಚ್ಕೊಂಡಿರ್ತೀಯಾ? ಏನು ಈ ಅಮ್ಮಂದು ಜಾಸ್ತಿ ಆಗೋಯ್ತೆ? ಹಾಂ.
ಅದು ಹಂಗಲ್ಲ ಮವ, ಇದು ನೋಡ್ ಮವ, ನಾನು ಹೇಳೋವರೆಗೂ ಕೇಳ್ ಮವ.
ರೋಷದ್, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಏಯ್ ಯಾಕೋ ಯಾಕೆ ಹಂಗೆ ಬರ್ತಂತ ಇದೆಯಾ?
ಯಾಕಮ್ಮ, ಯಾಕೆ ಹೇಳು? ನಾವೇನು ಇಲ್ಲೇನು ಕುತ್ಕೊಂಡು ತಿಂತ ಇದ್ದೀರಾ? ಏನು ನೀನು ನಾನು ಏನ್ರು ಸುದ್ದಿಗೆ ಬರೋದು ನೀನು? ಅವಳು ಏನೇ ಮಾತಾಡಿ ತಲೆ ಬಗ್ಸ್ಕೊಂಡಿರ್ತಾಳೆ ಅಂತನಾ? ಅಲ್ಲ, ಏನೇ ಮಾತಾಡಲಿ ತಲೆ ಬಗ್ಸ್ಕೊಂಡಿರ್ತಾಳೆ ಅಂತನಾ? ಓ, ಅದೆಲ್ಲ ಬಿಟ್ಬಿಡು ಬಿಟ್ಬಿಡು ಅದೆಲ್ಲನೂ. ಇನ್ನೊಂದ್ಸತಿ ಏನೋ ನಾನು ಏನ್ರು ಸುದ್ದಿಗೆ ಬಂದಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅವಳ ಕಣ್ಣಾಗ ನೀರು ಬಂದವಂದ್ರೆ ನಾನು ಸುಮ್ಮನೆ ಇರೋನಲ್ಲ. ನಾನು ನೋಡ್ತಾನೆ ಇದ್ದೀನಿ, ಅವಳು ಕಂಡ್ರೆ ನಿಂಗಾಗಲ್ಲ. ಹಾಂ, ನಾವೇನು ಕಾಲ್ ಮೇಲೆ ಕಾಲಕ್ಕಂಡು ತಿಂತಾ ಇಲ್ಲಮ್ಮ, ನಾವು ದುಡಿತೀರಿ ಇಪ್ಪತ್ನಾಲ್ಕು ಗಂಟೆ ದುಡಿತೀರಿ ನಾವೂ, ಬಿಟ್ಟಿಗೆ ಏನು ತಿಂತಾ ಇಲ್ಲ. ಲೇ ಯಾಕ ಏನಾಯ್ತಾ? ಲೇ, ನಾನು ಏನ್ರು ಸುದ್ದಿಗೆ ಯಾಕ ಬರಬೇಕು? ಯಾಕೆ ಬರ್ಬೇಕು ಈ ಅಮ್ಮನ? ಮದುವೆ ಆದ ಕಾಲದಾಗಿಂದ ನೋಡ್ತಾ ಇದ್ದೀನಿ, ಅವಳನ್ನ ಏನು ಕೇವಲವಾಗಿ ನೋಡ್ತಾಳೆ? ಏನಾ ನೋಡೋದು ಹಂಗೆ? ಅವಳಿಗೇನು ಯಾರೂ ಇಲ್ಲ ಅಂತ ಅನ್ಕೊಂಬಿಟ್ಟವಳೇನು ಯಮುನ? ನಾನಿದ್ದೀನಿ, ನನ್ನ ಮಕ್ಳು ಇಬ್ಬರವ್ರೆ, ನನ್ನ ಮಕ್ಕಳು ದೊಡ್ಡವರಾಗವ್ರೆ. ನಾವು ದುಡಿತೀರಪ್ಪ, ನಾವೇನು ಕುತ್ಕೊಂಡು ತಿಂತಾ ಇಲ್ಲೋ, ದುಡಿತೀರಿ ನಾವು ನಾವು. ಓಹೋ, ಏನೋ ಯಮುನ್ ಬಿಟ್ಟು ಊಟ ಆಗ್ದಂಗೆ ನಾನು ಎಂಟ್ರು ಸುದ್ದಿಗೆ ಬರೋದು.
ಪರವಾಗಿಲ್ಲಲ್ಲೋ, ಮಾತಾಡೋದು ಚೆನ್ನಾಗಿ ಕಲ್ತು ಬಿಟ್ಟಿದ್ಯಾ? ನಾನೆಲ್ಲ ನೀನು ಅಮಾಯಕನಂತ ಅನ್ಕೊಂಡಿದ್ನಿ.
ಮೌ, ಏನು ಎಷ್ಟನ ತಲೆ ಬಗ್ಸಕತ್ತದ? ಭೂಮಮ್ಮನವ್ರಿಗೂ ತಲೆ ಬಗ್ಸಕತ್ತದ? ಸುಮ್ಮನೆ ಇರಬೇಕು ನೀನು, ಮಾತಾಡ್ಕೊಡ್ದು. ಏನು ಇನ್ನ ಏನಮ್ಮ ನಿಂದು? ಏನು ಹೇಳ?
ಏನೋ ಅವಳನ್ನ ಯಾರು ಏನು ಮಾತಾಡಂಗೆ ಇಲ್ಲಲ್ಲಪ್ಪ ಈ ಮನೆಗ ದೊಡ್ಡನೆ. ಏನು ಇವನು ಮಕ್ಕಳು ಸೀಳ್ನಾಗಿ ಬಂದಂಗೆ ಬರ್ತಾರೆ ಇಬ್ರು.
ಊನಮ್ಮ, ನಾವಂಗೆ ನಾವಂಗೆ.
ಲೇ ನೀನೆಲ್ರ ಅಮ್ಮ ಅದ್ಯಾವ್ದೋ ಮಗುನ ಎತ್ಕೊಂಬರ್ಬೇಕು ಎತ್ಕೊಂಬರ್ಬೇಕಂತ ನಿಂತವಳು. ಹಾಂ, ನೀನೆಲ್ರು ಮಾಡೋದೇನು ತಪ್ಪೇನಿಲ್ಲೇನಾ?
ಏ ಚಿಕ್ಕನೆ, ಸುಮ್ಮನೆ ಇರಬೇಕು. ಬೇಕಾಗಿಲ್ಲ ಆ ಮಗು ನಮ್ಮ ಮನೆ ಕಿತ್ಕೊಂಬರೋದು ಬೇಡ. ಮನೆಗಿರೋ ಮಕ್ಕಳೇ ಸಾಕು. ಏನಕ್ಕ ಮಗುವ?
ಆ ಮಗುನ ಎತ್ಕೊಂಡೋಗಿ ಯಾವ್ದೋ ಅನಾಥಾಶ್ರಮದಾಗ ಬಿಟ್ರಂತೆ, ಅದಕ್ಕೋಸ್ಕರ ಇವಳು ಇಲ್ಲಿ ಬಂದು ಗೋಳಾಡ್ತಾವಳೆ, ನಾನು ಎತ್ಕೊಂಬರ್ಬೇಕು ಎತ್ಕೊಂಬರ್ಬೇಕು ಮಗುನ ಅಂತ.
ಏನು ಅನಾಥಾಶ್ರಮದಾಗ ಬಿಟ್ರಂತೆ?
ಹ್ಞೂ, ಕೃಷ್ಣಗೆ ಫೋನ್ ಮಾಡಿದ್ಲೇನೋ, ಕೃಷ್ಣ ಹೇಳಿದ್ನಂತೆ.
ಅಯ್ಯಪ್ಪ, ಇನ್ನೆಂತ ನೀಚರಮ್ಮ ಅವರು. ಥೂ, ಅವ್ರ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ಅವ್ರೇನು ಮುಂಜ್ಗುಲ್ವಾ ಅವರು? ಅಯ್ಯಪ್ಪ ಆಪಿಲ್ರಾ. ಏಯ್, ಅದೆಲ್ಲ ಕತೆ ನಮ್ಗೆ ಬೇಕಾಗಿಲ್ಲ. ಆ ಮಗು ಅವ್ರ ಪಾಡು, ಅದ್ರ ಜೀವನ. ಅವ್ರ ಅಪ್ಪನಿಗೆ ಬೇಕಾಗಿಲ್ಲ ಮಗು. ನಾವೆತ್ಕೊಂಡು ಬಂದು ಏನೋ ಮಾಡೋದು? ಸುಮ್ಮನೆ ನೀನು ಬಾಯಿ ಮುಚ್ಕೊಂಡಿರ, ನಡಿಯೋ ಒಳಕ. ಏ ಸಾವಿತ್ರಿ, ಆ ಮಗು ಬೇಕೇನೋ ನಿಂಕ? ಬೇಕಾ ಮಗುವ?
ಹ್ಞೂ ಮವ, ಮವ, ನಾನು ಯಾವತ್ತೂ ನಿನ್ನ ಹತ್ರ ಏನೂ ಕೇಳಿಲ್ಲ. ಇದೊಂದೇ ಒಂದು ಉಪಕಾರ ಮಾಡ್ಕೊಂಡು ಮವ. ಸ್ನೇಹನ ಚೈತನ್ಯ ಸಾಕಿದ್ನಲ್ಲ, ಹಂಗೆ ಈ ಮಗುನ ಸಾಕ್ತೀನಿ ಮವ. ಓಹೋ, ಸ್ನೇಹ ಚೈತನ್ಯ ಪಾಪ ಅನಾಥಾಶ್ರಮದಿಂದ ಎತ್ಕೊಂಬಂದು ಸಾಕಿದ್ಲು. ಯಾವ್ದಾರ ಮುಖ ಸಾಕಿದ್ಲು? ಈ ಮನೆ ಮೊಮ್ಮಕ್ಳವು ಎಂತ ಮಾತು ಮಾತಾಡ್ತಾಳೆ ನೋಡ್ದೇನೆ ಚಿಕ್ಕೋನೆ ನೀನೇನ್ರು? ಯಾವ್ದಾರ ಮುಖ ಸಾಕ್ದಮ್ಮ ಈ ಮನೆ ಮೊಮ್ಮಕ್ಕಳನ್ನ? ಓಹೋ,
ಎಲ್ಲ ಹಾಕೋರಂತೆ, ಎಲ್ಲಿ ತಗೊಂಡೋಗ್ಬಿಟ್ಟವ್ರಂತೆ?
ಎಲ್ಲಿ ಎತ್ಕೊಂಡು ಹೋದ್ರು ತಿಳಿದು ಮವ. ಕೃಷ್ಣನಿಗೆ ಫೋನ್ ಮಾಡ್ತಾನೆ, ಅದನ್ನ ಕೃಷ್ಣನ ಫೋನ್ ಎತ್ತಾ ಇಲ್ಲ. ಬಾಮವ, ಒಂದು ಅಜ್ಜ ಅವ್ರ ಮನೆಗೆ ಹೋಗೋಣ, ಕೇಳೋಣ ಬಾಮವ.
ಚಿಕ್ಕೋನೆ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ನೀನು. ಬೇಡ ಮಗು ನಮ್ಮ ಮನೆಗೆ ಬರೋದು.
ನೋಡ, ಆ ಮಗುನ ಎತ್ಕೊಂಡ್ ಬರ್ತೀನಿ ನಮ್ಮ ಮನೆ ಕಾಣಂಗಿದ್ರೆ ನೀವಿಬ್ರು ಬರಬೇಡ್ರಿ, ಎಲ್ಲನ ಬದುಕಲ್ರಿ ನೀವು, ಎಲ್ಲನ ಬದುಕಲ್ರಿ.
ಬಿಡಮ್ಮ, ನನ್ನ ಹೆಂಡ್ತಿ ನನ್ನ ಮಕ್ಕಳಿಗಿನ್ನ ಸಂತೋಷ ನನಗೆ ಈ ಜನ್ಮಕ್ಕೆ ಇನ್ನೇನಮ್ಮ ಬೇಕು? ಏನು ಬೇಕು ಹೇಳು? ಹಾಂ, ನಮ್ಮ ಪಾಡಕ್ಕೆ ನಾವೆಲ್ಲ ಇರ್ತೀವಿ ಬಿಡಮ್ಮ. ಕೂಲಿನಲ್ಲಿ ಮಾಡ್ಕೊಂಡು ನನ್ನ ಹೆಂಡ್ತಿ ನನ್ನ ಮಕ್ಕಳನ್ನ ಸಾಕಂತೀನಿ. ತೋಳು ಗಟ್ಟಿಯಾಗದೆ ಸಾಕಂತೀನಿ ನಾನು.
ಬೇಡ ಚಿಕ್ಕೋನೆ, ನಿಮ್ಮ ಅಪ್ಪನ ಬೈತಾನೆ ನೋಡು.
ಬೈಲಿ ಬಿಡು ನಮ್ಮಪ್ಪನು, ಒಂದೇಟಾಗ್ತಾನಾ? ಆಗ್ಲಿ ಬಿಡು, ನಮ್ಮ ಪಾಡಕ್ಕೆ ನಾವೆಲ್ಲ ಬದುಕಂತೀರಿ. ಎತ್ತೆ
ಬಾಮವ ಬಿರಿನ ಹೋಗೋಣ ಬಾಮವ, ಬಾಮವ.
ಅಲ್ಬೇಡ, ಸುಮ್ಮನೆ ಕೂತ್ಕ, ನಾನು ಕರ್ಕೊಂಡೋಗ್ತೀನಿ ಕೂತ್ಕ.
ಓ, ನಮ್ಮ ಅಮ್ಮನವ್ರ ಮನೆ ತಗ ನಡಿ ಮವ. ನೋಡ್ದೇನಾ? ಹಾಂ, ಎಲ್ರನ್ನ ತಕ್ಕನಂಗೆ ಕುಣಿತಾನೆ ಆ ಮಕ್ಕಳು. ಅಬ್ಬಬ್ಬಬ್ಬಬ್ಬ, ಎಷ್ಟು ಭಯ ಮಾಡ್ತಾರಪ್ಪ ಆ ಮಕ್ಕಳು. ಆ ಮಕ್ಕಳ ಹತ್ರ ಮಾತಾಡಂಗೆ ಇಲ್ಲ ಇವಳನ್ನ, ಹಂಗೆ ಜಗಳಕ್ಕೆ ಬರ್ತವೆ ಆ ಮಕ್ಕಳು.
ಓ ನಮ್ಮವ್ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತಿ ಇವ್ರಿಗೆಲ್ಲನೂ. ಅವನು ರಾಮು ನನ್ನ ಮೇಲೆ ಜಗಳಕ್ಕೆ ಬರ್ತಾನಲ್ಲಮ್ಮ. ಹಾಂ,
ಇಲ್ಲ, ಇವ್ರನ್ನಂತೂ ನಮ್ಮ ಮನೆಗೆ ಬರ್ಸ್ಕೊಟ್ಟು ಚೈತನ್ಯ ಹೆಸ್ರಕ ಸ್ನೇಹ ಹೆಸ್ರಕ ಎಲ್ಲ ಆಸ್ತಿ ಬರ್ಬೇಕು ನಿಮ್ಮ ಅಪ್ಪನು, ಹಂಗೆ ಮಾಡಬೇಕು. ನಡಿ ಬರ್ಲಿ ನಡಿ ನಿಮ್ಮ ಅಪ್ಪನು, ನಾನು ಮಾತಾಡ್ತೀನಿ ನಡಿ ನಿಮ್ಮ ಅಪ್ಪನ ಹತ್ರ. ಇವ್ರಿಗೆಲ್ಲ ಒಂದೇ ಒಂದು ಇಷ್ಟು ಜಾಗ ಕೊಟ್ಕೊಟ್ಟು ನಮ್ಮ ಮನೆಗ, ಒಂದೇ ಒಂದು ಇಷ್ಟು ಜಾಗ ಕೊಟ್ಕೊಟ್ಟು.
ನಾನು ಹೇಳ್ತೀನಿ ಬಾಮ್ಮ ಅಪ್ಪನ್ಗ, ಹೇಳ್ತೀನಿ ಬಾ. ಅದು ಹೆಂಗೆ ಎತ್ಕೊಂಬರ್ತಾರೆ ಎತ್ಕೊಂಬರ್ಲಿ ಬಾ. ನಮ್ಮ ಮನೆಗಂತೂ ಬರ್ಕೊಡ್ದಮ್ಮ, ಅವ್ರು ಎಲ್ಲ ಎತ್ಕೊಂಡು ಆ ಎಳೆ ಮನೆಗೆ ಇತ್ಕೊಂಡು ಬೇಡು.
ಲೇ ಬರ್ಸೋರು ಯಾರು ನಡಿಯ ನೀನು? ಬರ್ಸೋರು ಯಾರು ಅವ್ರನ್ನ?
ಅತ್ತೆ.
ಅಮ್ಮ, ಓ ಏನಾಯ್ತು ಇಬ್ರು ಹೇಳ್ದಿರ ಕೇಳಿದ್ರಿ ಹಿಂಗೆ ಬಂದಿದ್ದೀರಿ ಹಳೆ ಬಟ್ಟೆಗಳಿಗೆ? ಅಮ್ಮ, ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಮ್ಮ. ಏನೋ ಸಾವಿತ್ರಿ? ಅಮ್ಮ, ಇವ್ನು ಸುರೇಶ್ನ ಎಂತ ಕೆಲಸ ಮಾಡು ಅಂತ ಹೇಳಿದ? ಏನು ಕೇಳೋದಮ್ಮ, ಕೇಳೋದು ಕೇಳೋದು ನಮಗೂ ಎಲ್ಲನೂ. ಊರಾಗ ಜನ ಅನ್ಕೊಳೋರು, ನಾವು ಕಿವಿ ಮೇಲೆ ಹಾಕಂತ ಇರಲಿಲ್ಲ ಅಷ್ಟೇ. ಹಾಂ, ಎಲ್ಲ ಇವಾಗ ಮಗುವ, ಎಲ್ಲ ಇವಾಗ ಮಗುವ ಅನಾಥಾಶ್ರಮದಾಗ ಎತ್ಕೊಂಡೋಗಿ ಬಿಟ್ಬಿಟ್ರಂತಮ್ಮ. ಪಾಪಿ ಮುಂಡ ಮಗನೇ, ಅವಂತೆ ಅವಳು ಕೊಟ್ಟಿರೋ ಜೀವನ ಹಿಂಗ ಗೊಳೆ ಕೊಣದು, ಹಿಂಗೇನೆ ಗೊಳೆ ಕೊಣದು ಬೇಕಾಗಿತ್ತೇನೆ ಇದೆಲ್ಲ ಅವನ್ಕ ಬೇಕಾಗಿತ್ತಾ? ಅಮ್ಮ, ಅವಳನ್ನ ಕೂಬಿಟ್ಟು ಹೋಗಮ್ಮ, ನಾನು ಮಾತಾಡ್ತೀನಿ ಅವಳ ಹತ್ರ. ನಾನು ಕೂಗಲ್ಲಮ್ಮ, ನಾನು ಮಾತ್ರ ಕೂಗಲ್ಲ ಅವಳನ್ನ, ಅವಳ ಸವಾಸನೆ ನಂಗೆ ಬೇಡ. ಇವಾಗ ಅವಳು ಮನೆಗೆ ಗಲಾಟೆ ಮಾಡಿರ್ತಾನೆ, ಅವ್ನು ಎತ್ಕೊಂಡೋಗಿ ಆಶ್ರಮದಾಗ ಬಿಟ್ಟಿರೋದು ಮಗುನ. ಹಾಂ, ಅವಳು ಒಪ್ಪಿದಿದ್ರೆ ಅಲ್ಲೇ ಬಿಡೋಣ. ಅವಳು ಗಲಾಟೆ ಮಾಡೋಳಂತಲ್ಲ, ಇನ್ನು ಅವಳ ಹತ್ರ ಏನೇ ಮಾತು ನಿಂಕ? ಅವಳು ಮೊನ್ನೆ ಬಂದು ಈ ಮನೆನೂ ಎರಡು ಎಕರೆ ಜಮೀನು ಎಲ್ಲ ನನ್ನ ಹೆಸ್ರಿಗೆ ಬರ್ಕೊಡಮ್ಮ, ಸಾವಿತ್ರಕ್ಕನ ಕೈ ಯಾವ ಜಮೀನು ಕೊಡ್ಕೊಟ್ಟು ಅವ್ರಿಗೇನು ದಂಡಿಗಾಗೆ ನಂಗೇನು ಇಲ್ಲ ಕೊಡು ಅಂತ ಅಂದ್ಬಿಟ್ಟು ಗಲಾಟೆ ಮಾಡಿದ್ಲು. ನಾನು ಹೇಳ್ದೆ, ನೀನು ಹೆಂಗೆ ಮಗಳು, ಅವಳು ನಂಗೆ ಹಂಗೆ ಮಗಳು, ನಾನು ಒಂದು ಇಂಚು ಕೊಡಲ್ಲ ಅಂತ ಹೇಳಿದ್ನಿ. ಮೌ ಯಾಕ ಯಾಕೆ ಹೇಳ? ನಾನು ಬಿಡಲ್ಲ, ನಾನು ಬಿಡಲ್ಲಮ್ಮ, ಅವಳಿಗೆ ಎಷ್ಟು ಹಾಕೋದೆ ಅಷ್ಟೇ ಹಾಕೋದೆ ನನ್ಕೂನು. ಅವಳೇನು ನಂಗೇನು ಉಪಕಾರ ಮಾಡ್ತಾವಳ? ಎಲ್ಲ ಉಪಕಾರಗಳೇ ಮಾಡ್ತಾ ಇರೋದು ಅವಳು. ನಾನು ಇಷ್ಟೇ ಇಷ್ಟು ಜಾಗ ಬಿಡಲ್ಲ ಅವಳ್ಕ, ಆಯ್ತಾ? ಅವಳು ಹೆಂಗೋ ಹಂಗೋ ನಾನು ಅವಳಿಗೆ ಎಷ್ಟು ಭಾಗ ಹೋಗ್ಬೇಕೋ ಅಷ್ಟು ನಂಗೂ ಭಾಗ ಬರಬೇಕು, ನಾನು ಬಿಡಲ್ಲ. ಮುಂಚೆ ಅಂತ ಅನ್ಕೊಂತ ಇದ್ನಿ ನಾನು, ನಂಗೆ ದಂಡಿಗೆ ಐತೆ ಏನಕ್ಕೆ ಬೇಕು, ಆ ಎಲ್ಲ ಅವಳೆ ಇಟ್ಕೊಂಡ್ಲಿ ಚೆನ್ನಾಗಿರ್ಲಿ ಅವಳಂತ. ಇವಾಗಿಲ್ಲಮ್ಮ, ಇವಾಗಿಲ್ಲ. ಆ ಬಂಗಾರ ಮನ್ಕೋಗೋರಂತ ಎಂಡ್ರು ಗಣ್ಣವ್ರು ಇಬ್ರು ತಕ ಕೇಳು ನೀನು ಕತೆನ. ಏನಕ ನೀನು ಶಾನ್ಭೋಗ ತಂಗಿ ಹೋಗಿ ನೀನು ಆಸ್ತಿ ಒಳಗೆ ಪಾಲ್ ಕೇಳೋಗು ಅಂತ ಎಂಟು ಗಣ್ಣವ್ರು ಇಬ್ರು ಹೋಗಿ ಒತ್ತುಟ್ಟಕ್ಕೆ ಹೇಳಿದ್ರಂತೆ. ನೋಡ್ದೇನಮ್ಮ ಎಂತ ಕಿತಾಪತಿಗೆ ಮಾಡ್ತಾರೆ ಇಬ್ರು.
ಆವತ್ತಿನ ಅವಳು ನಂಗೆ ಕೂಡ ಮಾತಾಡೋದಿಲ್ಲ, ನಮ್ಮ ಮನೆ ಹತ್ರಕ್ಕೆ ಬರೋದಿಲ್ಲ. ಎಲ್ಲ ದಾರ ಸಿಕ್ಕಿದ್ರೆ ನಿಮ್ಮ ಅಪ್ಪನ ಕೂಡ ಮಾತಾಡ್ತಾಳಂತೆ, ನಾನು ಮಾತಾಡ್ಸೋದು ಇಲ್ಲ. ಎಲ್ಲ ನಂಗೆ ಬರ್ಕೊಟ್ಬಿಡಮ್ಮ, ಅಕ್ಕನ ಕೇಳಮ್ಮ ದಂಡಿಗದೆ, ನಾನು ಏನು ಇಲ್ದೋಳಂದ್ಲು. ಇಲ್ಲಮ್ಮ ಅವಳು ನಾಲ್ಕು ಮಗಳೇ, ನೀನು ನಾಲ್ಕು ಮಗಳೇ, ನಾನು ಕೊಡಲ್ಲ ಅಂತ ಹೇಳಿದ್ನಿ. ನೀನು ಕೊಡ್ತೀನಿ ಅಂದಿದ್ರು ನಾನು ಕೊಡಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಕೋರ್ಟ್ ಕೊಡ್ತಾ ಇದ್ನೆ, ಕೋರ್ಟಾಗ ಹೋಗಿ ಇಸ್ಕೊಂತ ಇದ್ನೆ. ಯಾರ ಕಣ ದಾನ ಮಾಡ್ತೀನಮ್ಮ, ಅವಳಿಗೆ ಮಾತ್ರ ಕೊಡಲ್ಲ ನಾನು, ಅವಳಿಗೆ ಮಾತ್ರ ಇಷ್ಟೇ ಅಷ್ಟು ಜಾಗ ಕೊಡಲ್ಲ ನಾನು. ಅನ್ಕೊಳ್ಳೋರೆಲ್ಲ ಅನ್ಕೊಂಡೆ, ನನ್ಗೇನಾಗಬೇಕು? ಅಲ್ಲ, ಸುಖಾಂತನ ತಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದವರಂತೆಲ್ಲ ಏನು ಬಂದಿರೋದು ರೋಗ? ಹಾಂ ಅಸಲಿ ನನ್ನ ಮಗನ ಹೇಳದ್ನ ಇಲ್ಲ ಇದಿಂತವ್ರ ಮಗು ಅಂತ ಅವಳ್ಗ ಎಲ್ಲಿ ಹೇಳಿರ್ತಾನೆ? ಹೇಳಿರಲ್ಲ ಮಗು, ಏನೋ ಒಂದು ನೆಪ ಹೇಳ್ತಾನೆ. ಹೇಳಿದ್ರು ತಾನೆ ಅವಳು ಒಳಗೆ ಸೇರ್ಸ್ಕೊಂತಾಳ, ಇನ್ನೂ ಕೋಪ ಬರ್ಸ್ಕೊಂತಾಳೆ ಅಷ್ಟೇ ಆ ಮಗು ಮೇಲೆ. ಇನ್ನೂ ದ್ವೇಷ ಮಾಡೋಕೆ ಶುರು ಮಾಡ್ತಾಳೆ.
ಅಲ್ಲ, ಯಾವ ದೊಡ್ಡ ಮನುಷ್ಯ ಅಂತ ಇವಳ್ಕ ಭಾಗ ಕೊಡ್ಬೇಕು ನಾವು? ನಾನು ಅನ್ಕೊಂತ ಇದ್ನಿ ಮುಂಚೆ, ನಮ್ಗೇನಪ್ಪ ದಂಡಿ ಕೊಟ್ಟವನ್ ದೇವರು ಎಲ್ಲ ಸುನೀತಕ್ಕೆ ಇತ್ಕೊಂಡ್ಲಿ ಅಂತ. ಈ ನಡುವೆ ಅಮ್ಮ ಅವಳು ಮಾಡ್ತಾ ಇರೋ ಚೇಷ್ಟೆಗೆ ನೋಡಿ ನಮ್ಗಂತೂ ಬಲೆ ಬೇಜಾರಾಗ್ಬಿಟ್ಟದಮ್ಮ. ನಾವೊಂದಿಷ್ಟು ಜಾಗ ಕೊಡಲ್ಲ ಅಷ್ಟೇ.
ಮವ ಬಾ, ಅವ್ನು ಬಿದ್ದಿರ್ತಾನೆ ಬಾ ಮನೆಗೆ, ಕೇಳೋಣ ಎಲ್ಲದೆ ಮಗು ಅಂತ. ಲೇ, ಅವಳು ಹೇಳಿದ್ರೆ ಏನು ಹೇಳ್ತೀಯ ನೀನು? ಅವಳು ಕೇಳ್ತಾಳಲ್ಲ ಸುನೀತಿ, ಯಾಕ ಎತ್ತ ಅಂತ ಏನು ಹೇಳ್ತೀಯ ನೀನು? ಅದು ನಮ್ಮದೇ ಮಗು ಅಂತ ಹೇಳ್ತೀನಿ. ಹ್ಞೂ ಸರಿ ಹೋಗಿ ಕೇಳೋಗ್ರಿ ಕೇಳೋಗ್ರಿ, ಮನೆಗೆ ಬಿದ್ದಿರ್ತಾನೆ ಹೋಗೋನು. ಬೋಡಿ ಓದ್ತಾ ಇಲ್ಲ ಅಂಗಡಿ ಹತ್ರಕ್ಕ, ಇವನ್ ಮನೆಗೆ ಬಿದ್ದಿರ್ತಾನೆ ಹೋಗು.
ನಡಿ.
ನೋಡಮ್ಮ, ಯಾರ ತನ ಅನಾಥರಕನ ಬರ್ಕೊಡ್ತೀನಿ. ನೇತ್ರ ಅವ್ರ ಅಪ್ಪನ ಕುಮಾರಣ್ಣನ ಕೊಟ್ಬಿಡ್ತೀನಿ. ನಾನು ಒಂದು ಎಕರೆ ಆಸ್ತಿ ಈ ಮನೆಗೆ ಅರ್ಧ ಭಾಗ ಅವಳಿಗೆ ಮಾತ್ರ ನಾನು ಕೊಡಲ್ಲಮ್ಮ, ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ. ಅಲ್ಲ, ಅದ್ಯಾಕಿಂತ ಮಗಳು ಹುಟ್ಟುಬಿಟ್ಲು ನಾನು ಹೊಟ್ಟೆಗೆ? ನಂಗೆ ಬರೀ ಬೇಜಾರಾಗ್ತದಮ್ಮ. ಅಥವಾ
ಏ ಸುರೇಶ, ಸುರೇಶ, ಓ, ಏನಣ್ಣ ಬಾಣ. ಏಯ್ ಎಲ್ಲ ಮಗುವ ಸುನೀತಾ ಮಗುನ ನೋಡ್ಕೊಳಲ್ಲ ಅಂತಂದು ಅದಕ್ಕೆ ಎತ್ಕೊಂಡೋಗಿ ಅನಾಥಾಶ್ರಮದಾಗ ಬಿಟ್ಬಿಟ್ಟೆ ಚಿಕ್ಕಣ್ಣ. ಹ್ಞೂ ಇನ್ನೇನು ಮಾಡಲಿ? ಅಲ್ಲೋ, ನಿನ್ನ ಮಗುನ ನೀನೇ ಹಿಂಗೆ ಮಾಡಿದ್ರೆ ಹೆಂಗೋ? ಹಾಂ, ಎಲ್ಲದಕ್ಕಿಂತ ಮುಖ್ಯ ನನಗೆ ಸಂಸಾರ ಅಲ್ಲಣ್ಣ. ಇವಾಗ ಅವಳಿಗೆ ಏನೋ ತಿಳಿದ್ರೆ ಇನ್ನು ರಾಮಾಯಣ ಆಗ್ತದಷ್ಟೆ. ಅದಕ್ಕೆ ಒಂದು ಬೇಕಂತಂದ್ರೆ ಒಂದನ್ನು ಕಳ್ಕೊಳಬೇಕಲ್ಲ. ಗಟ್ಟಿ ಮನ್ಸು ಮಾಡಿ ಮಗುನ ಎತ್ಕೊಂಡೋಗಿ ಅನಾಥಾಶ್ರಮದಾಗ ಬಿಟ್ಬಿಟ್ಟೆ. ಎಂಥ ಕೆಲಸ ಮಾಡ್ದಲ್ಲೇ, ಮಣ್ಣು ತಿನ್ನೋ ಕೆಲಸ ನೀನು ಮಾಡಿರೋದು ಸರಿ ಇಲ್ಲಲೇ ಸುರೇಶ, ಸರಿಯಿಲ್ಲ.
ಯಾರದು? ಓಹೋ, ಏನಪ್ಪ ಬಾಬಾ, ಏನೋ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ?
ಅಲ್ಲ, ಆ ಮಗುನ ನೋಡ್ಕೊಳಕ್ಕೆ ಏನಾಗಿತ್ತು? ಏನಾಗಿತ್ತು ನಿಂಕ? ನೀನು ನೋಡ್ಕೊಂಡಿದ್ರೆ ಆತರಿಲ್ಲ.
ಯಾವ ಮಗುವ?
ಬೆಳಗ್ಗೆ ಒಂದು ಸುರೇಶ್ನ ಎತ್ಕೊಂಬಂದಿದ್ನಲ್ಲ ಆ ಮಗುವ.
ಯಾವ್ದೋ ದಾರಾಗ ಹೋಗೋ ಮಗುನೆಲ್ಲ ನಾನು ನೋಡ್ಕೊಂಡು ಕುತ್ಕೊಳ್ಳ? ಯಾಕೆ ಗಾಚಾರನಾ? ಹಾಂ,
ನಾವೇ ಕೊಟ್ಟಿದ್ದ ಆ ಮಗುನೇ ಇವನ್ಕ, ಎತ್ಕೊಂಡೋಗು ನಿಮ್ಮ ಮನೆಗೆ ಸಾಕಂತ.
ಅಯ್ಯೋ, ನಾವು ನಿಮ್ಮಂಗೆ ಕೋಟ್ಯಾಧೀಶ್ವರಲ್ಲಪ್ಪ, ನಾವು ಬಡವರು. ಹ್ಞೂ ಬಡವ್ರು ನಾವು, ನಮ್ಮ ಕೈಲಿ ಆಗಲ್ಲಪ್ಪ. ಎತ್ಕೊಂಡು ಹೋಗು ಅಂತಂದು ಎತ್ಕೊಂಡೋಗಿ ಎಲ್ಲಿ ಬಿಟ್ಬಿಟ್ಟು ಬನ್ನ. ಯಾರು ಕೇಳೋದು? ಅದನ್ನ ತಿಳ್ಕೊಂಡು ನನ್ಗೇನಾಗ್ಬೇಕು? ಬೇಕಾಗಿಲ್ಲ ನಮ್ಮ ಆ ಮಗುವ.
ನೀನು ಒಂದು ಹೆಣ್ಣಾಗಿ ಹಿಂಗೆ ಮಾತಾಡ್ತೀಯಲ್ಲ, ಏನು ಮಾನ ಮರ್ಯಾದೆ ಇಲ್ಲ ನಿಂಕ ಸುನೀತಾ? ಹಾಂ
ಮಾನ ಮರ್ಯಾದೆ ಎಲ್ಲ ಅದೇ, ಯಾರು ಬಿಟ್ಟು ನಿಂತಿಲ್ಲ. ಇವಾಗ ನಮ್ಮ ಅಮ್ಮನವರ ಆಸ್ತಿ ಒಳಗೆ ಭಾಗ ಬರ್ತದಲ್ಲ ನಿಮ್ಕ, ಅದನ್ನೆಲ್ಲ ನನ್ನ ಹೆಸರಿಗೆ ಬರ್ಕೊಟ್ಬಿಟ್ರೆ ಆ ಮಗು ನಾನು ಸಾಕಂತೀನಿ.
ಹಾಂ, ಎಂತ ಮಾತು ಹೇಳ್ಬಿಟ್ಟೆ? ಹೋಗಿ ಹೋಗಿ ನಿನಗೆ ಕೊಡ್ತೀರಾ? ಯಾರ್ಕನ ದಾರ್ಯಾಗ ಹೋಗೋ ದಾಸ ಇಂಕನ ಕೊಡ್ತೀರಾ, ನಿನಗೆ ಮಾತ್ರ ಕೊಡಲ್ಲ.
ದಾಸಂಕಿನ ಬೀಳ ನಾನು? ಹಾಂ, ನಿನ್ನ ಎಂಟು ಕೂಡ ಹುಟ್ಟಳಲ್ಲ ನಾನು, ನಿನ್ನ ಆಜ್ಞೆ ಅಲ್ಲ, ನಿನ್ನ ಆಜ್ಞೆಕಿನ್ನ ದಾಸೈನ ಹೆಚ್ಚಾಗ್ಬಿಟ್ನಾ?
ಅಲ್ಲ, ಎಳೆ ಕಂದನ ಮೇಲೆ ಇಷ್ಟು ಸಾಸಿದೆಯಲ್ಲ ನೀನು, ಆ ಮಗುನ ನಾನು ನೋಡ್ಕೊಂತೀನಿ ಅಂತ ಒಂದು ಮಾತಂದಿದ್ರೆ ನಾವು ಇವತ್ತ ನಿನ್ನ ಹೆಸ್ರಿಗೆಲ್ಲ ಬರ್ಕೊಡ್ತಾ ಇದ್ರೆ. ಬರ್ಕೊಡಲ್ಲ ನಾವು. ಯಾರ್ಕನ ದಾಸ ಇಂಕನ ಕೊಡ್ತೀನಿ, ನಿಂಗೆ ಮಾತ್ರ ಕೊಡಲ್ಲ. ಅವಳು ಕೊಡ್ತೀನಿ ಅಂತ ಹೇಳಿದ್ರು ನಾನು ಮಾತ್ರ ನಿಂಗೆ ಕೊಡ್ಸಲ್ಲ.
ನಿಮ್ಗೇನು ಗತಿ ಇಲ್ಲ, ಭಗವಂತ ದಂಡ ಕೊಟ್ಟವನೆ, ಎಷ್ಟು ಬೇಕೋ ಅಷ್ಟು ಮಾಡಿ ಬ್ಯಾಂಕ್ಗಳ ಕೋಟಿಗೆ ಕೋಟಿಗೆ ಇಕ್ಕಿದ್ದೀರಿ. ಏನು ಒಂದು ಎಕರೆ ಜಮೀನು ಇಷ್ಟಾಗಲ್ಲ ಮನೆಗೆ ದುರಾಸೆ ಬೀಳ್ತಾ ಇದ್ದೀರಾ ನೀವು?
ಲೇ, ಯಾರ ತಲೆ ಹೊಡೆದು ಏನು ಸಂಪಾದನೆ ಮಾಡಿಲ್ಲ. ನಿನ್ನಂಗೆ ಅವ್ರನ್ನೇ ತಿಕ್ಕೋದು ಇವ್ರನ್ನ ಯಾರಿಗೆ ಕೊದು ಆ ಕೆಲಸ ಮಾಡಿಲ್ಲ. ಕಷ್ಟಪಟ್ಟು ಕಷ್ಟಪಟ್ಟು ದುಡ್ತೀರಿ ನಮ್ಮನೆಗ, ಕಷ್ಟಪಟ್ಟು ದುಡಿತೀರಿ ಆಯ್ತಾ? ಹಗಲು ರಾತ್ರಿ ಅಂದಂಗೆ, ಬಿಸಿಲು ಗಾಳಿ ಅಂದಂಗೆ ಕಷ್ಟಪಟ್ಟು ದುಡಿತೀರಿ ನಾವು, ತಿಳ್ಕೊಂಬಿಡು. ಕೋಟಿಗಳನ್ನ ಇಕ್ತೀರಿ, ಲಕ್ಷಗಳನ್ನ ಇಕ್ತೀರಿ, ಅದನ್ನೆಲ್ಲ ಕಟ್ಕೊಂಡು ನಿನ್ಗೇನಾಗಬೇಕು ನಿನ್ಗೇನಾಗ್ಬೇಕು ಹೇಳೋ? ಲೈ, ಮಗುನೆಲ್ಲ ಬಿಟ್ಟೆ ನಿಮ್ಮ ಹತ್ರ ಏನು ನನ್ನ ಮಾತು? ಎಲ್ಲಿ ಬಿಟ್ಟಿದ್ಯಾ? ಅಲ್ಲೇ ಪೇಟೆಗೆ ಹೋಗು ಅಣ್ಣ, ಪೊಲೀಸ್ ಸ್ಟೇಷನ್ ಪಕ್ಕದಾಗ ಅನಾಥಾಶ್ರಮ ಅದೇ, ಅಲ್ಲೇ ಬಿಟ್ಟಿದ್ದೀನಿ ಹೋಗು. ಇವಳ ಹತ್ರ ಏನು ನಂದು ಮಾತು?
ಅವಳು ಇವಳು ಅಂದಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ತಾ.
ಏಯ್, ಅದೆಲ್ಲ ಕತೆ ಬೇಕಾಗಿಲ್ಲ. ನಿನಗೂ ಮಾತ್ರ ಇಷ್ಟೇ ಇಷ್ಟು ಕೊಡಲ್ಲ, ಇಷ್ಟೇ ಇಷ್ಟು ಕೊಡಲ್ಲ ಆಯಿತಾ? ಯಾರ್ಕನ ಅನಾಥರಿಕನ ಕೊಡ್ತೀನಿ, ಇಲ್ಲ ದಾರಿಗೆ ಹೋಗೋ ದಾಸಂಕನ ಕೊಡ್ತೀನಿ, ನಿನಗೆ ಮಾತ್ರ ಅಯ್ಯೋ ಪಾಪ ಅನ್ನಲ್ಲ. ನಡಿ ಸಾವಿತ್ರಿ, ಅಲ್ಲೆಲ್ಲ ಪೇಟೆಗೆ ಪೊಲೀಸ್ ಸ್ಟೇಷನ್ ಪಕ್ಕದಾಗ ಅನಾಥಾಶ್ರಮದಂತ ಅಲ್ಲಿ ಬಿಟ್ಟವಂತೆ ನಡಿ ನಡಿ ಹೋಗೋಣ ನಡಿ. ನಾವು ಏನು ಇವಳ ಹತ್ರ ಇವಳ ಹತ್ರ ಮಾತಾಡೋದು?
ನೋಡ್ದಾ ಹೆಂಗ್ ಮಾತಾಡ್ತಾರೆ? ಹಾಂ, ಅಲ್ಲ, ನನ್ನ ತಂಗಿ ಬಡವಳು, ಅವಳಿಗೆ ಇರ್ಲಿ ಅಂತ ಏನೋ ಅಂತ ನಮ್ಮ ಅಕ್ಕನೂ ಇಲ್ಲ ನಮ್ಮ ಭಾವನ.
ಏಯ್ ಹೋಗು ಹೋಗ, ಎಷ್ಟು ಸಂಪಾದನೆ ಮಾಡಿದ್ರೆ ಮೇಲೆ ಕಂಡೇನು, ಹೋಗಲ್ಲ ಹೋಗು. ನೀನೇಕೆ ಈ ಕುಯ್ಕ್ ಮಾಡಬೇಕಾಗಿತ್ತು? ಆ ಬಂಗಾರಮ್ಮನ ಮನೆಗೆ ಹೋಗೋದು ಬೇಡ ಅನ್ನೆ ಅವತ್ತು ನೀನು ಕೇಳ್ದ ನನ್ನ ಮಾತು? ಇವಾಗ ನೀನು ಅನ್ಬಕ್ಸು ಏಕು ಗಾಡಿ ಈ ಅಮ್ಮನ ಕಾಸ್ತಿನಾಗ ಪಾಲು ಕೊಡ್ಬೇಕಂತೆ, ಪಾಲು ಕೊಡ್ತೀನಿ ಇವಾಗ ತಾನೆ.
ಮುಂದುವರಿಯುವುದು.